ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇದು ಶುಕ್ರವಾರದ ವ್ಲಾಗ್. ಪಾಪು ಇನ್ನೂ ಮಲಗಿದ್ದ. ಅವ್ನು ಮಲಗಿದ್ದು ಎದ್ದೇಳಕ್ಕೂ ಮುಂಚೆನೇ ರಂಗೋಲಿ ಹಾಕೋಣ ಅಂತ ಬಂದೆ. ಯಾಕಂದರೆ ಅವನು ರಂಗೋಲಿ ಹಾಕೋದು ಬಿಟ್ಟರೆ, ಹಾಕೋದೇನಾದರೂ ನೋಡಿಬಿಟ್ರೆ ಅವನು ತಾನು ಹಾಕಬೇಕು ಅಂತ ಬಂದ್ಬಿಡ್ತಾನೆ. ರಂಗೋಲಿ ಪುಡಿ ಎಲ್ಲ ಚೆಲ್ಲಿ ಪಚೀತಿ ಮಾಡಾಕ್ತಾನೆ. ಅದಕ್ಕೆ ಫಸ್ಟ್ ಎದ್ದಿದ ತಕ್ಷಣ ಬಂದು ರಂಗೋಲಿ ಹಾಕ್ಬಿಡ್ತಾಯಿದ್ದೀನಿ. ನಾನು ಬರೀ ಬಾರ್ಡ್ರ್ ಅಷ್ಟೇ ಹಾಕೋದು ರಂಗೋಲಿನ, ದೊಡ್ಡದಾಗೆಲ್ಲ ಹಾಕಲ್ಲ. ಯಾಕಂದರೆ ಇಲ್ಲಿ ಮತ್ತು ಕಾಲಿಗೆಲ್ಲ ಅಂಟುತ್ತೆ, ಜೊತೆಗೆ ಇಲ್ಲಿ ಪಾಪು ಅದನ್ನು ಇರೋದಕ್ಕೂ ಬಿಡಲ್ಲ. ರಂಗೋಲಿ ಹಾಕಿ ಆದಮೇಲೆ ಅದನ್ನು ನೋಡಿದ್ರೆ ಮತ್ತೆ ಅಲ್ಲಿ ಅದನ್ನು ಎತ್ಕೊಂಡು ಎಲ್ಲ ಗಲೀಜು ಮಾಡ್ತಾನೆ. ಹಂಗಾಗಿ ನಾನೊಂದು ಚಿಕ್ಕದಾಗೊಂದು ಈ ಥರ ಒಂದು ಬಾರ್ಡ್ರ್ ಅಷ್ಟೇ ಹಾಕೋದು ನಾನು, ದೊಡ್ಡದಾಗೆಲ್ಲ ಹಾಕೋದಕ್ಕೆ ಹೋಗಲ್ಲ. ಆಮೇಲೆ ಟೈಲ್ಸ್ ಆಗಿರೋದ್ರಿಂದ ಅದು ಜಾಸ್ತಿ ಕೂರೋದು ಇಲ್ಲ, ಬೇಗ ಅಳಿಸೋಗ್ಬಿಡುತ್ತೆ. ಮಣ್ಣಿನ ನೆಲ ಆಗಿದ್ದರೆ ಕೂರೋದು, ಟೈಲ್ಸ್ ಆಗಿರೋದ್ರಿಂದ ಅದು ಬೇಗ ಓಡಾಡ್ತಾ ಓಡಾಡ್ತಾ ಬೇಗ ಅಳಿಸೋಗ್ಬಿಡುತ್ತೆ. ಹಾಗಾಗಿ ನಂಗೆ ಈ ಥರ ರಂಗೋಲಿ, ಮನೆ ಮುಂದೆ ರಂಗೋಲಿ ಹಾಕೋದು ತುಂಬ ಇಷ್ಟ ಆಗುತ್ತೆ. ಸೊ ಕೆಳಗಡೆ ಹೋಗಿ ಹಾಕೋಕ್ಕಾಗಲ್ಲ, ಅದಕ್ಕೆ ಇಲ್ಲೇ ಚಿಕ್ಕದಾಗಿ ಸಿಂಪಲ್ಲಾಗಿ ಒಂದೊಂದು ಬಾರ್ಡ್ರ್ ಥರ ಈ ಥರ ಹಾಕ್ಬಿಡ್ತೀನಿ ನಾನು. ಹಾಕೋದೆಲ್ಲ ಅಭ್ಯಾಸ ತಪ್ಪೋಗಿ ಲೈನ್ಗಳು ಸರಿಯಾಗಿ ಬರೋದೇ ಇಲ್ಲ ಇವಾಗ ಮುಂಚಿನ ಥರ. ರಂಗೋಲಿ ಹಾಕ್ತಾಯಿದ್ದೆ, ಅಷ್ಟರಲ್ಲಿ ಎತ್ತಿನ ಗಾಡಿ ಮನೆ ಮುಂದೆ ಪಾಸಾಯಿತು. ನಿಜವಾಗ್ಲೂ ಇದೆಲ್ಲ ನಾವು ನೋಡಿ ಎಷ್ಟು ವರ್ಷಗಳೇ ಆಗೋಯ್ತು ಗೊತ್ತಾ. ನಾವು ಚಿಕ್ಕವರಿದ್ದಾಗ ನಮ್ಮ ತಾತನ ಮನೇಲಿತ್ತು. ಒಂದು ಬೆಟ್ಟಕ್ಕೆ ಹೋಗುವಾಗ ಈ ಗಾಡೀಲಿ ಕರ್ಕೊಂಡು ಹೋಗ್ತಿದ್ರು. ಅದು ನೆನಪಾಯ್ತು ನನಗೆ ಈ ಗಾಡಿನ ನೋಡಿಬಿಟ್ಟು.
ಬೆಳಿಗ್ಗೆ ಇವತ್ತು ದೋಸೆ, ದೋಸೆ ಜೊತೆ ಸ್ವಲ್ಪ ಕೋಸಿತ್ತು, ಅದು ಹಾಕಿ ಖಾಲಿ ಮಾಡೋಣ ಅಂತಂದ್ಬಿಟ್ಟು ಸಾಗು ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಹಾಕಿ ಮಾಡ್ತೀನಿ.
ಮುಂಚೆಲ್ಲ ನಗರದ ಮನೇಲಿದ್ದಾಗ ಅಮ್ಮ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟೆಲ್ಲ ಕೊಟ್ಟು ಕಳಿಸ್ತಿದ್ರು. ನಾನು ಬ ಜಸ್ಟ್ ಹಾಕ್ಕೊತಿದ್ದೆ, ತಿಂತಿದ್ದೆ ಅಷ್ಟೇ. ನನಗೆ ಒಂಥರ ಖುಷಿ ಆಗುತ್ತೆ ಇವಾಗ ನಾನೇ ಕೈಯಾರ ಮಾಡ್ತಾಯಿದ್ದೀನಿ ದೋಸೆ ಅಂತ. ಅದೇನಾದರೂ ಚೆನ್ನಾಗಿ ಬಂದರೆ ಮಾತ್ರ ಇನ್ನೂ ಖುಷಿ ಆಗಿಬಿಡುತ್ತೆ.
ನಾನು ಸಾಗು ಏನಾದರೂ ಮಾಡಬೇಕಂದ್ರೆ ಹಿಂಗೆ ಕುಕ್ಕರಲ್ಲೇ ಮಾಡಿಬಿಡ್ತೀನಿ. ಒಂಚೂರು ಫ್ರೈ ಮಾಡಿಬಿಟ್ಟು. ಪಾಪು ಒಟ್ಟಿಗೆ ಹಾಕಿ ಉಪ್ಪು ಮತ್ತು ಖಾರದ ಪುಡಿ ಎಲ್ಲ ಒಟ್ಟಿಗೆ ಹಾಕಿ, ಅಯ್ಯೋ ಇವನು ತೆಗೆದು ತೆಗೆದು ಬಿಸಾಕ್ತಿದ್ದಾನೆ ಇಲ್ಲಿ. ಇಲ್ಲಿ ಎಳ್ಳುಕಾಯಿ ಹಾಕಿಟ್ಟಿದ್ದೀನಿ, ಅದನ್ನು ರುಬ್ಬಿಟ್ಟು ಹಾಕಿ ಲಿಡ್ಲು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ನಾನು ಇದನ್ನು ಸ್ವಲ್ಪ ತೆಳುಗೆ ಮಾಡ್ಕೊಂಬಿಡ್ತೀನಿ, ಏಕೆಂದರೆ ಮಧ್ಯಾಹ್ನ ಸಾಂಬಾರು ಸಾರಿಗೂ ಆಗುತ್ತೆ, ಮತ್ತು ಏನು ದೋಸೆಗೆ ಸಾಗು ಥರನೂ ಆಗುತ್ತೆ. ಗಟ್ಟಿಗೆ ಮೇಲೆ ತೊಗೊಂಬಿಟ್ರೆ ಅವಾಗ ಸಾಗು ಥರ ಮಾಡ್ಕೊಬೋದು. ಆಮೇಲೆ ಕೆಳಗಡೆ ತೆಳುಗೆ ಉಳ್ಕೊಂಬಿಡುತ್ತಲ್ಲ, ಅದನ್ನು ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಬೋದು ಅಂತಂದ್ಬಿಟ್ಟು ಒಂಚೂರು ತೆಳುಗೆ ಮಾಡ್ಕೊತಿದ್ದೀನಿ.
ಈ ಮಿಕ್ಸಿಲ ರುಬ್ಬಿದ್ರೆ ದೋಸೆಗಳೇ ಸರಿಯಾಗಿ ಬರಲ್ಲ, ಗರಿ ಗರಿಯಾಗಿ ಸಾಫ್ಟಾಗಿ ಬರಬೇಕು. ಇದು ಒಂಥರ ಆಯಿಂಟ್ಮೆಂಟ್ ಥರ ಇರುತ್ತೆ ದೋಸೆ ಹಿಟ್ಟು.
ಪಾಪು ಎದ್ಬಿಟ್ನಲ್ಲ, ಸೊ ಅವ್ನಿಗೆ ಫಸ್ಟು ತಿಂಡಿ ತಿನ್ನಿಸ್ಬಿಡೋಣ, ಆಮೇಲೆ ಆಮೇಲೆ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಫಸ್ಟೇ ತಿಂಡಿ ದೋಸೆ ಹಾಕ್ತಾಯಿದ್ದೀನಿ ಅವನಿಗೆ. ಫಸ್ಟು ಹೊಟ್ಟೆ ಮುಖ್ಯ, ನನಗಾದರೂ ಅಷ್ಟೇ ಪಾಪುಗಾದರೂ ಅಷ್ಟೇ, ನಾನು ಹಾಗೆ ಮಾಡೋದು. ಹೊಟ್ಟೆ ಫಸ್ಟು, ಆಮೇಲೆ ಉಳ್ದಿದ್ದ ಕೆಲಸ ಎಲ್ಲ.
ಫಸ್ಟ್ ಅವನಿಗೆ ತಿಂಡಿ ತಿನ್ನಿಸ್ಬಿಡ್ತೀನಿ, ಸ್ನಾನ ಮಾಡಿಸ್ಬೇಕು. ನಾನು ಸ್ನಾನ ಮಾಡಿಲ್ಲ, ಅವನಿಗೂ ಮಾಡಿಸಿಲ್ಲ. ಅವ್ನು ಬೇಗ ಎದ್ದರೆ ಬೇಗ ಕೆಲಸ ಆಗುತ್ತೆ, ಲೇಟಾಗಿ ಎದ್ದಾಗ ಏನಾಗುತ್ತೆ, ನಾನು ಇವತ್ತು ಹಾಲಾಕ್ ಹಾಲು ತರೋದಕ್ಕೂ ಹೋಗೋಕ್ಕಾಗಿಲ್ಲ. ಇವ್ನು ಮಲಗಿರ್ತಾನೆ, ಇವ್ನು ಬಿಟ್ಬಿಟ್ಟು ಹೋಗಂಗಿಲ್ಲ, ಹಾಲು ತರಂಗಿಲ್ಲ, ಮತ್ತು ನಾನು ಸ್ನಾನಕ್ಕೂ ಹೋಗಂಗಿಲ್ಲ. ಹಂಗಾಗಿ ಇವತ್ತು ಏನೂ ಕೆಲಸನೇ ಆಗಿಲ್ಲ. ಇವ್ನು ಎದ್ದರೆ ಒಂಚೂರು ಹೆಂಗೋ ಅವ್ನು ಕರ್ಕೊಂಡೇ ಹೊರ್ಟೋಗ್ಬೋದು. ಇವ್ನು ಇವತ್ತು ಲೇಟಾಗಿ ಎದ್ದಿದ್ರಿಂದ ಇವತ್ತೇನೂ ಕೆಲಸನೇ ಆಗಿಲ್ಲ ಸರಿಯಾಗಿ. ಪರವಾಗಿಲ್ಲ, ಒಂದು ರೇಂಜ್ಗೆ ಬಂದಿದೆ. ನಿನ್ನೆ ಪಾಪುಗೆ ತುಪ್ಪ ಕರಗ್ಸೋಕ್ಕೆ ಅಂತ ಬೆಣ್ಣೆ ತಂದಿದ್ದೆ. ದೋಸೆ ಅಂತ ಮಾಡಿದ್ನಲ್ಲ, ಮುಂಚೆನೇ ಗೊತ್ತಿತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಎತ್ತಿಟ್ಟಿದ್ದೆ. ಏನಮ್ಮ? ಹ್ಞೂ ಹಾಂ, ಬೆಣ್ಣೆ ಹಚ್ಬೇಕಾ? ಆಯಿತು, ಹಚ್ಚೋಣ. ಆಯ್ತಿರು, ದೋಸೆ ಹಾಕಿ ಮಾಡಿಬಿಟ್ಟು ಕರ್ಕೋತೀನಿ ಇರು. ಹ್ಞೂ ಆಯಿತು. ಹ್ಞೂ Dosa dosa ready dosa. Hi guys, welcome back. ಬೆಳಿಗ್ಗೆಯಿಂದ ಇಷ್ಟೊತ್ತು ತನಕ ನನ್ನ ಮಗ ಸರಿಯಾಗಿ ಕ್ವಾಟ್ಲೆ ಕೊಡ್ತಾನೆ ನನಗೆ. ಅವನು ಮಲ್ಕೊಂಡ್ರೆ ಮಾತ್ರ ನನಗೊಂಚೂರು ರೆಸ್ಟು. ಈ ಮನೆ ಹೆಂಗಿದೆ ಅಂದರೆ ನೋಡಿ, ತೋರಿಸ್ತೀನಿ. ಹಿಂಗೆ ಮಾಡ್ತಾನೆ. ಬೆಳಿಗ್ಗೆ ಎಲ್ಲ ಎದ್ದ ತಕ್ಷಣ ಕಸ ಗುಡಿಸಿ ಒರೆಸಿರ್ತೀನಿ ಆಯಿತಾ, ಅದಲ್ಲಿ ಎಳ್ದು ಬಿಸಾಕಿದ್ದಾನೆ, ಇಲ್ಲೆಲ್ಲ ಊಚಲ್ಲಿದ್ದಾನೆ. ಇದು ಬಿಡಿ, ಇದು ಯಾವಾಗಲೂ ಹಿಂಗೆ ಇರುತ್ತೆ. ಅಡುಗೆ ಮನೆಗೆ ಹೋದರೆ ಅಲ್ಲಿ ಯಾವಾಗಲೂ ಅಕ್ಕಿ ಚೆಲ್ಲಿರುತ್ತೆ ನೋಡಿ ಹಿಂಗೆ. ಈ ಮಕ್ಕಳಿರೋ ಮನೆಗಳನ್ನ ಎಷ್ಟು ಕ್ಲೀನ್ ಮಾಡಿದ್ರೂ ಸಾಕಾಗೋದಿಲ್ಲ. ಕ್ಲೀನ್ ಮಾಡಿದ್ರೆ ಮಾಡ್ತಾನೇ ಇರ್ಬೇಕು ದಿನ ಪೂರ.
ಈಗ ಒಳ್ಳೆ ಭಾಳ ಮುಗ್ಧ ನಾನು, ತುಂಬ ಇನ್ನೋಸೆಂಟ್ ಅನ್ನೋ ಥರ ಮಲಗಿದ್ದಾನೆ. ಎದ್ರೆ ಯಾಕೆ ಅಂತ ಗೊತ್ತಿಲ್ಲ, ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ಹಠ ಕಲಿತಿದ್ದಾನೆ. ಅದರಲ್ಲೂ ಈಗ ಒಂದು ಟೂ ಮಂತ್ಸಿಂದ ಏಯ್ ಏಯ್ ಅನ್ನೋದು, ಒಡಿಯಕ್ಕೆ ಬರೋದು, ಕಚ್ಚೋದು. ಕಚ್ಚೋದು ಬಿಡಿ, ಅವ್ನಿಗೆ ಹಲ್ಲು ಬರ್ತಿದೆ ಅದಕ್ಕೆ ಕಚ್ತಿದ್ದಾನೆ. ಮತ್ತು ತುಂಬ ರ್ಯಾಶಾಗಿ ಬಿಹೇವ್ ಮಾಡೋದು ಕಲ್ತ್ಬಿಟ್ಟಿದ್ದಾನೆ. ನನಗೆ ಇವನು ಎಲ್ಲಿ ಹಿಂಗೆ ಆಗ್ಬಿಡ್ತಾನೋ ಅಂತ ಭಯ ಆಗ್ತಿದೆ ಇವಾಗ ನನಗೆ. ಮುಂಚೆ ಈ ಥರ ಇರಲಿಲ್ಲ, ಮುಟ್ಬೇಡ ಅಂದರೆ ಮುಟ್ಟಲ್ಲ, ಹೋಗ್ಬೇಡ ಅಂದರೆ ಹೋಗ್ತಿರ್ಲಿಲ್ಲ. ಈಗ ಅಯ್ಯಪ್ಪ ತುಂಬ ರ್ಯಾಶ್ ಆಗಿಬಿಟ್ಟಿದ್ದಾನೆ, ರೆಬಲ್ ಸ್ಟಾರ್ ಇವಾಗ ಅವನು.
ಬೇರೆ ಮಕ್ಕಳೆಲ್ಲ ಏನು ಅನ್ನ ಎಲ್ಲ ತಿಂದ್ಬಿಟ್ಟು ಕೊನೇಲಿ ತರಕಾರಿ ಉಳಿಸ್ತಾರೆ. ಇವನು ಉಲ್ಟಾ, ಇವನು ತರಕಾರಿ ಎಲ್ಲ ತಿಂದ್ಬಿಟ್ಟು ಬರೀ ಅನ್ನ ಉಳಿಸ್ತಾನೆ ಇವನು. ನನಗೀಗ ನಾನೇ ಅಭ್ಯಾಸ ಮಾಡಿಸ್ತಾ ಇದ್ದೀನಿ, ಅವನೇ ಕೂತ್ಕೊಂಡು ತಿನ್ನೋ ಥರ. ಈ ಥರ ತಟ್ಟೆಗೆ ಹಾಕ್ಕೊಟ್ರೆ ತಿಂತಾನೆ. ಅದರಲ್ಲಿ ಹಾಕಿದ್ರಲ್ಲಿ ಅರ್ಧ ತಿಂತಾನೆ ಅಷ್ಟೇ, ಆಮೇಲೆ ಉಳಿದಿದ್ದು ನಾನು ತಿನ್ನಿಸ್ಬಿಡ್ತೀನಿ. ಈ ಥರ ಪಲಾವ್ ಮಾಡಿದ್ದೆ ಇವತ್ತು. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಎಲ್ಲ ತಿಂದ್ಬಿಟ್ಟಿದ್ದಾನೆ, ಬರೀ ಅನ್ನ ಉಳಿಸ್ಬಿಟ್ಟಿದ್ದಾನೆ. ಅಲ್ಲ ಮಗನೇ, ಚೆನ್ನಾಗಿದೆಯಾ? ಹೆಂಗಿದೆ ಪಲಾವ್? ಹೆಂಗಿದೆ ಪಲಾವ್? ಹೆಂಗಿದೆ ತೋರಿಸ್ಬಿಡು. ಹೆಂಗಿದೆ ಪಲಾವ್? ಸೂಪರಾ? ಹಂಗೆ ನೋಡಲ್ಲಿ, ಹಂಗೆ ಒದಿಬಾರ್ದು. ಮಾಮಿ ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಹ್ಞೂ ಜಾಣ. ಏನಪ್ಪ ಕಾಲಲ್ಲಿ ಒದ್ಯಾ? ಒದಿಬಾರ್ದಲ್ವ, ಮಾಮಿ ಅಲ್ವಾ ಅದು, ಜಿಯ ಮಾಮಿ ಅಲ್ವಾ? ನೀನೇ ತಾನೇ ಕುಡಿಯೋದು ಅಜ್ಜಿಯನ್ನ, ನೀನೇ ಒದಿತ್ಯಾ? ಒದಿಬಾರ್ದು.
ಬಿ. ಹ್ಮ್ ಆಮೇಲೆ ಹೇಳು, ಏನಂತೀಯ? ಬಿ. ಆಮೇಲೆ ಬಿ. ಆ ಬಂತು ಅಲ್ಲಿ, ಬಿಕ್ಕಳಿಕೆ ಬಂತು. ನಕ್ಕದ ನಕ್ಕ ತಕ್ಷಣ ಬಿಕ್ಕಳಿಕೆ ಬಂತು. ಏನಂತ ಏನಂತೀಯ ಏನಂತೀಯ? ಬಿ.
ಪಾಪು ಮಲ್ಕೊಂಡ. ನಂಗೆ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋದಿದೆ. ಬೆಳಗ್ಗೆ ಕಸ ಗುಡಿಸಿ ಬಿಟ್ಬಿಟ್ಟಿದ್ದೀನಿ, ನೆಲ ಒರ್ಸೋಕ್ಕೆ ಆಗಿರಲಿಲ್ಲ. ಇವಾಗ ಮಲಗಿರೋ ಟೈಮಲ್ಲೇ ಒರೆಸ್ಕೊಬೇಕು, ಅವ್ನು ಎದ್ದಿದ್ದಾಗ ಹಾಕ ಮಾಡೋಕ್ಕಾಗಲ್ಲ. ನಾನು ಯಾವಾಗಲೂ ನೆಲ ಒರೆಸ್ಬೇಕು ಅಂತಂದರೆ ಸ್ವಲ್ಪ ಸೋಪ್ ಪೌಡ್ರು ಮತ್ತು ಉಪ್ಪು ಹಾಕಿನೇ ನೆಲ ಒರೆಸೋದು. ಈ ಉಪ್ಪೆಲ್ಲ ಹಾಕ್ಕೊಂಡ್ರೆ ಈ ನೊಣಗಳೆಲ್ಲ ಬರಲ್ಲ. ಇನ್ನು ಪಾಪು ಅಲ್ಲಿ ಇಲ್ಲಿ ಏನಾದ್ರು ಚೆಲ್ಬಿಟ್ಟಿರ್ತಾನ, ಹಾಗಾಗಿ ನೊಣ ಎಲ್ಲ ಬಂದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ನೊಣ ಎಲ್ಲ ಬರಲ್ಲ.
ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿದ್ರೆ ಎಷ್ಟು ಫ್ರೆಶ್ ಅನಿಸುತ್ತೆ ಅಲ್ವಾ? ಒಂಥರ ಒಂಥರ ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಆಗಿಬಿಟ್ರೆ. ಅವನು ಪಾಪು ಚಿಕ್ಕಿ ಚಿಕ್ಕಿ ಅಂತ ಕೇಳ್ತಿದ್ದ, ಅದಕ್ಕೆ ಅಷ್ಟು ದಿವಸದಿಂದ ಮಾಡಿರಲಿಲ್ಲ, ಖಾಲಿಯಾಗಿತ್ತು. ನಾನಿಲ್ಲಿಗೆ ಬಂದಮೇಲೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಯಾ ಇಲ್ಲಿ ಅಕ್ಕಪಕ್ಕ ಸಿಕ್ಕಾಪಟ್ಟೆ ಮಕ್ಕಳಿದ್ದಾರೆ, ಅಲ್ಲಿ ಯಾರೇ ಕೂಗಿದ್ರು ನಂಗೆ ಇವನೇ ಕೂಗ್ತಿದ್ದಾನೇನೋ ಅನ್ನೋ ಥರ ಕೇಳಿಸ್ಬಿಡುತ್ತೆ. ಅದಕ್ಕೆ ಎಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಖಾಲಿಯಾಗಿದೆ, ಮತ್ತು ತರಬೇಕು ಇವತ್ತು ಹೋಗ್ಬೇಕು ಸಂಜೆ. ನಮಗೆ ಓಡಾಡೋಕ್ಕೆ ಗಾಡಿ ಇಲ್ಲದೆ ಇವಾಗ ಎಲ್ಲದಕ್ಕೂ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಇತ್ತೀಚೆಗಂತೂ ಯೂಟ್ಯೂಬಲ್ಲಿ ಓಪನ್ ಮಾಡಿ ನೋಡ್ತಾ ಇದ್ದರೆ ಫುಲ್ಲು ಬರೀ ಅದೇ ಧರ್ಮಸ್ಥಳ ಕೇಸು, ಸೌಜನ್ಯ ಅದೇ ಬರ್ತಾಯಿದೆ. ನಂಗೆ ನಿಜವಾಗ್ಲೂ ಅದು ವಿಡಿಯೋ ನೋಡ್ಬಿಟ್ಟಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ಆ್ಯಕ್ಚುಲಿ ಅದಷ್ಟು ಈ ಥರ ಒಂದು ಇನ್ಸಿಡೆಂಟ್ ನಡೆದಿದೆ ಅಂತ ಗೊತ್ತಿತ್ತು, ಬಟ್ ಈ ಈ ಥರ ಎಲ್ಲ ಆಗಿದೆ ಅನ್ನೋ ಡೀಟೇಲ್ಡಾಗಿ ನನಗೆ ಗೊತ್ತೇ ಇರಲಿಲ್ಲ. ಒಂಥರ ಬೇಜಾರಾಗೋಯ್ತು. ಆವಾಗ ಸುಮ್ಮನೆ ನನಗೆ ನನಗೆ ನಾನೇ ಅನ್ಕೊತಿದ್ದೆ, ಈ ದೇವರು ಭೂತ ದೆವ್ವ ಅಂತೆಲ್ಲ ಹೇಳ್ತಾರಲ್ವ, ಸೊ ನಿಜವಾಗ್ಲೂ ಆ ಥರ ಎಲ್ಲ ಇದ್ದಿದ್ರೆ ಸೌಜನ್ಯ ಒಂದು ದೆವ್ವ ಆಗಿ ಬಂದ್ಬಿಟ್ಟು ಯಾರು ಮಾಡಿದಾರೋ ಏನೋ ಗೊತ್ತಿಲ್ಲ. ಸೊ ನಾವು ಹಿಂಗೆ ಅವರೇ ಮಾಡಿದ್ರು ಇವರೇ ಮಾಡಿದ್ರು ಅಂತ ಸುಮ್ಮನೆ ಗೆಸ್ ಮಾಡಿ ಹೇಳೋದಲ್ಲ, ನಾವು ಹೇಳೋಕ್ಕಾಗಲ್ಲ. ಸೊ ಯಾರು ಹಂಗೆ ಮಾಡಿದ್ದಾರೆ ಅವ್ರನ್ನ ಹೋಗಿ ಹಿಡ್ಕೊಂಬಿಟ್ಟು ಅವ್ರಿಗೆಲ್ಲ ತೊಂದರೆ ಕೊಡೋದು, ಈಗ ಫಿಲಮಲ್ಲಿ ಸೀರಿಯಲೆಲ್ಲ ಆಗುತ್ತೆ ನೋಡಿ, ಆ ಥರ ತೊಂದರೆ ಕೊಡೋ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ಈಗ ಫಿಲಮಲ್ಲೆಲ್ಲ ಆಗೋ ಥರ ನಮ್ಮ ರಿಯಲ್ ಲೈಫಲ್ಲೂ ಆಗಿದ್ದರೆ ಚೆನ್ನಾಗಿರೋದು ಅಂತ ನಾನು ಸುಮ್ಮನೆ ಅನ್ಕೊತಾ ಇದ್ದೆ. ಈಗ ನಿಜವಾಗ್ಲೂ ಈ ಧರ್ಮಸ್ಥಳದಲ್ಲೇ ಇದು ಇದು ಹತ್ರ ಇದ್ದಿದ್ದ ಹುಡುಗಿ, ಹಾಗಾದರೆ ದೇವರೇ ಇಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಆ ಹುಡುಗಿ ಮನೆಯವ್ರು ಎಷ್ಟು ಸಫರ್ ಮಾಡಿರ್ತಾರೆ, ಆ ಹುಡುಗಿ ಎಷ್ಟು ಸಫರ್ ಮಾಡಿರುತ್ತೆ ಆ ಟೈಮಲ್ಲಿ. ಹಾಗಾದರೆ ದೇವರೇ ಇಲ್ವಾ, ಇದ್ದಿದ್ರೆ ದೇವ್ರು ಕಾಪಾಡ್ಬೋದಿತ್ತಲ್ವ ಅಂತ ಈ ಥರ ಎಲ್ಲ ಕ್ವಶನ್ಸ್ ರೈಸ್ ಆಗುತ್ತೆ. ನಾನು ಅವತ್ತು ಆ್ಯಕ್ಚುಲಿ ವೀಡಿಯೋ ನೋಡಿದ್ದು ನೈಟ್ ಆಯಿತಾ, ನೋಡಿಬಿಟ್ಟು ಸುಮ್ಮನೆ ಸುಮಾರು ನಂಗೆ ನಿದ್ದೆನೇ ಬರಲಿಲ್ಲ ಅದೆಲ್ಲ ಕೇಳಿಬಿಟ್ಟು. ಹಿಂಗೆಲ್ಲ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ದೇವ್ರು ಆ ಹುಡ್ಗಿಗೆ ನ್ಯಾಯ ಕೊಡಿಸಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಅಥವಾ ಆ ಹುಡುಗಿನೇ ದೆವ್ವ ಆಗಿ ಬಂದಿದ್ದೆ ಬಂದು ಅವಳಿಗೆ ಯಾರು ಆ ಥರ ಅನ್ಯಾಯ ಮಾಡಿದ್ರು ಅವಳಿಗೆ ಪ್ರಾಬ್ ಅವ್ರಿಗೆಲ್ಲ ಪ್ರಾಬ್ಲಮ್ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಸುಮ್ಮನೆ ಅನ್ನಿಸ್ತಾ ಇತ್ತು. ಅದೆಲ್ಲ ಕೇಳಿಬಿಟ್ಟು ಒಂಥರ ರಾತ್ರಿ ಹೊತ್ತು ಭಯನೇ ಆಗ್ತಿತ್ತು ನನಗೆ, ನಿದ್ದೆನೇ ಬರಲಿಲ್ಲ ಸುಮಾರು ಹೊತ್ತು. ಆ ಥರ ಆ ಥರ ದೆವ್ವಾಗಿ ಬಂದು ಪ್ರಾಬ್ಲಮ್ ಕೊಡೋಂಗಿದ್ದಿದ್ರೆ ಮೋಸ್ಟ್ಲಿ ನಮ್ಮ ಸಮಾಜದಲ್ಲಿ ಈ ಥರ ಎಲ್ಲ ನಡೀತಾನೆ ಇರಲಿಲ್ವೋ ಏನೋ. ಇದೆಲ್ಲ ಇನ್ಸಿಡೆಂಟ್ ನಡಿ ನಡೆಯುತ್ತೆ ಅಂತಂದರೆ ಅಂದರೆ ಏನಾಗುತ್ತೆ ಗೊತ್ತಾ, ಆಯಾ ಮನೆಗಳಲ್ಲಿರೋವಂಥ ಗಂಡು ಮಕ್ಳು, ಈಗ ನನಗೊಬ್ಬ ಗಂಡು ಮಗ ಇದ್ದಾನೆ ಅಲ್ವಾ, ಸೊ ಫ್ಯಾಮಿಲಿಯಲ್ಲಿ ಅವ್ರನ್ನ ಒಳ್ಳೆ ದಾರಿನಲ್ಲಿ, ಕರೆಕ್ಟ್ ದಾರಿನಲ್ಲಿ ತಂದ್ಕೊಂಬಂದ್ಬಿಟ್ರೆ ಮೋಸ್ಟ್ಲಿ ಈ ಥರ ಒಂದು ಇನ್ಸಿಡೆಂಟ್ಗಳು ಸಮಾಜದಲ್ಲಿ ಏನೂ ನಡೆಯೋದೇ ಇಲ್ವೇನೋ ಅಂತ ನನಗನ್ಸುತ್ತೆ. ಆ ಥರ ಒಳ್ಳೆ ಬುದ್ಧಿ ಕಲಿಸ್ಬೇಕು. ಮನೆಯವರ ಪಾಲು ಕೂಡ ಅದರಲ್ಲಿ ಇರುತ್ತೆ. ನಾವು ಒಳ್ಳೆ ದಾರಿಗೆ ತರೋ ಪ್ರಯತ್ನಗಳನ್ನ ಮಾಡಬೇಕು. ಕೆಲವ್ರು ಥರ ದಾರಿಗೆ ತರೋಕ್ಕಾಗಲ್ಲ, ಕೆಲವ್ರು ಕಂಟ್ರೋಲ್ ಸಿಗಲ್ಲ, ಬಿಟ್ಬಿಟ್ಟಿರ್ತಾರೆ. ಆ ಥರ ಆದವರೆಲ್ಲ ನೋಡಿ ಹಿಂಗೆಲ್ಲ ಆಗ್ತಾರೆ ನೋಡಿ, ಸಮಾಜಕ್ಕೆ ಕೆಡುಕು ಮಾಡ್ತಾ ಹೋಗ್ತಾರೆ. ಅದರಲ್ಲೂ ಪಾಪ ಹೆಣ್ಮಕ್ಳ ವಿಷಯದಲ್ಲಿ ಅಂದಾಗ ಒಂಥರ ಬೇಜಾರಾಗುತ್ತೆ, ಕಷ್ಟ ಒಂಥರ. ಏನು ಅದೆಲ್ಲ ನೋಡಿಬಿಟ್ಟು ಹೆಣ್ಮಕ್ಳೇ ಬೇಡ ಅನ್ಸ್ಬಿಡುತ್ತೆ ನಿಜವಾಗ್ಲೂ. ಹೆಣ್ಮಕ್ಳು ಹುಟ್ಟೋದು ಬೇಡ, ಅವ್ರು ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡೋದು ಬೇಡ ಅಂತ ಅನಿಸ್ಬಿಡುತ್ತೆ. ಎಷ್ಟು ಭಯ ಇರುತ್ತೆ. ಈಗ ಈಗ ನನ್ನ ಗಂಡು ಮಗ, ನನಗೇನು ಆ ಥರ ಅನಿಸಲ್ಲ. ಇನ್ ಕೇಸ್ ಹೆಣ್ಮಗುನೇ ಹುಟ್ಟಿದ್ರೆ ನನಗೆ ಎಷ್ಟು ಭಯ ಆಗೋದು ಅವಾಗ, ಅಯ್ಯೋ ಹೆಂಗೆ ಆಚೆ ಹೆಂಗೆ ಕಳ್ಸೋದು, ಅಕ್ಕಪಕ್ಕದ ಮನೆಯವ್ರು ನಂಬಿ ಹೆಂಗೆ ಬಿಡೋದು ಅಂತೆಲ್ಲ ಭಯ ಆಗುತ್ತೆ. ಕಷ್ಟ ನಿಜವಾಗ್ಲೂ, ಜೀವನ ತುಂಬ ಕಷ್ಟ ಇದೆ. ಕಡಲೆ ಬೀಜ ಹಾಕಬೇಕು, ಜೊತೆಗೆ ಈ ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಅದೆಲ್ಲ ತರಿಸಿದ್ದೆ. ಕಟ್ಟೆ ಮಾಡಬೇಕಲ್ಲ ಈ ಸಲ, ಅದನ್ನು ಎಲ್ಲ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮಗಿಲ್ಲೇ ಮನೆ ಹತ್ರನೇ ಸಿರಿಧಾನ್ಯಗಳದ್ದು ಒಂದು ಶಾಪ್ ಇದೆ. ನಮಗೆಲ್ಲ ಸದ್ಯ ಎಲ್ಲ ಹತ್ತತ್ರದಲ್ಲೇ ಸಿಗ್ತಿದೆ. ಸೊ ಒಂದು ಸ್ವಲ್ಪ ಸ್ವಲ್ಪ ಇದು ಯಾವುದಿದು ಸನ್ಫ್ಲವರ್ ಸೀಡ್ಸು ಜಾಸ್ತಿ ಆಗುತ್ತೆ ನೋಡಿ. ಇದಕ್ಕೆ ಲಾಕ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಥರದ್ದು ಎಷ್ಟು ನೂರು ಗ್ರಾಮ್ದು ಅಂತ ಅಂದ್ಕೊಂಬಿಟ್ರೆ ಸುಮಾರು ದಿನ ಬರುತ್ತೆ ಅದೇನೆ. ಮಾಡ್ತಾ ಮಾಡ್ತಾ ಹೋದರೆ ಒಂದೊಂದು ಸಲ ಕೂಡ ಒಂದೊಂದು ಥರ ಐಡಿಯಾಗಳು ಬರ್ತಾ ಹೋಗುತ್ತೆ. ಇಷ್ಟು ಸಲಿನೂ ನಾನು ಬರೀ ಡ್ರೈ ಫ್ರೂಟ್ಸ್ ಪೌಡ್ರ್ ಇದೆಲ್ಲ ಹಾಕ್ತಿದ್ದೆ ಅಷ್ಟೇ, ಬಟ್ ಚಿಕ್ಕಿ ಮಾಡಬೇಕಾದ್ರೆ ಇದೆಲ್ಲ ಏನು ಹಾಕ್ತಿರ್ಲಿಲ್ಲ. ಅದಕ್ಕೆ ಈ ಸಲ ಇದು ಎಲ್ಲ ಸೇರಿಸೋಣ ಅಂತ. ನನಗಿಲ್ಲಿ ಅಗಸೆ ಬೀಜ ಒಂದು ಸಿಕ್ಕಿಲ್ಲ, ಹೋಗ್ಬೇಕು ಸಂಜೆ ಹೋದಾಗ ಹುಡುಕ್ಬೇಕು ಸಿಗುತ್ತಾ ಅಂತ. ನಾನು ಹೋದರೆ ಏನು ಗೊತ್ತಾ, ಒಂದಲ್ಲ ಒಂದು ನೋಡಿ ಹುಡುಕಿ ತೊಗೊಂಬರ್ತೀನಿ. ಏ ಮಣಿನ ಕಳ್ಸಿದ್ರೆ ಒಂದು ಕಡೆ ಕೇಳ್ತಾನೆ, ಇಲ್ಲ ಅಂದ್ಬಿಟ್ಟು ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂದ್ಬಿಟ್ಟು ಬಂದ್ಬಿಡ್ತಾನೆ. ಅಷ್ಟೊಂದು ಗೊತ್ತಾಗಲ್ಲ. ಜೆಂಟ್ಸ್ ಕಳ್ಸಿದ್ರೆ ಹಿಂಗೆ ಕತೆ. ನಾವು ಹೋದರೆ ಒಂದಲ್ಲ ಒಂದು ಹುಡುಕಿ ತರ್ಬೋದು.
ನಾನು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೀನಿ ಆಯಿತಾ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸಿಗುತ್ತೆ, ಫ್ರೀ ಸಪ್ಲೈ ಇರುತ್ತೆ, ಯಾರು ಬೇಕಾದರೂ ತೊಗೊಬೋದು. ಅದನ್ನು ತಂದಿಟ್ಕೊಂಡು ಎಷ್ಟು ದಿವಸ ಆಯಿತು, ಇನ್ನೂ ಒಂದು ಶೀಟ್ ಕೂಡ ಖಾಲಿ ಮಾಡಿಲ್ಲ ನಾನು. ಎರಡು ಎರಡು ಮಾತ್ರ ಖಾಲಿ ಮಾಡಿದ್ದೀನಿ ಅಷ್ಟೇ, ಮರ್ತೇ ಹೋಗ್ಬಿಡ್ತೀನಿ. ಕಂಟಿನ್ಯೂಸ್ ತೊಗೊಂಡ್ರೆ ನಮಗೆ ಒಳ್ಳೇದಲ್ವ, ಸೊ ಅಂದ್ಕೊತೀನಿ. ಅದಕ್ಕೆ ಅಡುಗೆ ಮನೇಲೇ ಇಟ್ಕೊಂಡಿದ್ದೀನಿ ಟ್ಯಾಬ್ಲೆಟ್ನ. ಅವಾಗ ನೆನಪಾಗುತ್ತೆ ತಗೊಳ್ಳೋಣ ಅಂತ. ಅಡುಗೆ ಮನೇಲಿ ಇಟ್ಕೊಂಡ್ರೂ ಮರಿತಾ ಇದ್ದೀನಿ ನಾನು. ಬೆಳಿಗ್ಗೆ ಬೇಗ ಎದ್ಬಿಟ್ರು ನಿದ್ದೆ ಬರ್ತಾಯಿದೆ. ಪಾಪುನು ಮಲಗಿದ್ದಾನೆ, ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋದರೆ ಅಲ್ಲಿ ನಾನು ಮಿ ಒಂದಷ್ಟು ಬುಕ್ ಮಾಡಿದ್ನಲ್ಲ ಐಟಮ್ಸ್ ಎಲ್ಲ, ಅವ್ರು ಕಾಲ್ ಮಾಡಿ ಇನ್ನೇನು ಅರ್ಧ ಗಂಟೆ ಆಯಿತು, ನಾನು ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಕೂತಿದ್ದೀನಿ, ಇನ್ನೂ ಬಂದಿಲ್ಲ. ಆಗಲೇ ಮಲ್ಕೊಂಡ್ರೆ ಇಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ನಿದ್ದೆ ಆದರೂ ಮಾಡ್ಬೋದಿತ್ತು. ಅದು ಯಾವುದೋ ಅಡ್ರೆಸ್ ಹೇಳ್ತಾರೆ, ಬಟ್ ನನಗೆ ಅದು ನನಗೆ ಹೊಸ್ತಲ್ವ, ಅದು ಎಲ್ಲಿದ್ದಾರೆ ಏನೋ ಅದು ನನಗೆ ಗೊತ್ತೇ ಆಗ್ತಿಲ್ಲ ಅದು ಪ್ಲೇಸ್ ಯಾವುದು ಅಂತ. ಅದು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಹೋಗಿ ಮಲ್ಕೊತೀನಿ. ಬ ಕಾಲ್ ಬಂದರೆ ಎದ್ದು ಹೋಗೋದು ಅಷ್ಟೆ.